ಹಾಂ ಡಾಕ್ಟರ್, ನಾವೀಗ ಪೆನ್ನಿಸ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದೌದು,
ಈಗ ಒಂದು ಅಂದಾಜು, ಈಗ ಎಷ್ಟೋ ಯುವಕರಿಗೆ ಮೆಂಟಲಿ ಪ್ರಿ ಇದ ಅನ್ಕೊಂಡ್ಬಿಡ್ತಾರೆ, ಓ ನನ್ನ ಶಿಶ್ನ ತುಂಬ ಸಣ್ಣದಿದೆ ಅಂತ.
ಚಿಕ್ಕದಿದೆ. ಹೌದೌದು
ಅವ್ರಿಗೆ ಸಮ ಸರಿಯಾಗಿದ್ರು ಕೂಡ ಆತ ಅನ್ಕೊಂಡಿರ್ತಾರೆ.
ಹೌದು.
ಆದರೆ ಎಷ್ಟು ಇರಬೇಕು ಡಾಕ್ಟರ್, ಎಷ್ಟು ಇಂಚು, ಎಷ್ಟು ದಪ್ಪ ಇರಬೇಕು ಆ್ಯಕ್ಚುಲಿ?
ನೋಡೋದು ಭಾರತೀಯರಲ್ಲಿ ಭಾರತೀಯರಲ್ಲಿ ಆವರೇಜ್ ಬಿಲ್ಟ್ ಇರೋರಲ್ಲಿ, ಅಂದರೆ ಸುಮಾರು ಐದೂವರೆ ಅಡಿಯಿಂದ ಐದು ಮುಕ್ಕಾಲು ಆರು ಅಡಿ ಇರತಕ್ಕಂತಹ ಯುವಕರಲ್ಲಿ ಮತ್ತು ಪುರುಷರಲ್ಲಿ ಶಿಶ್ನು ನಿಮಿರಿಕೆ ಇಲ್ಲದೇ ಇದ್ದಾಗ ಮೂರು ಇಂಚ್ ಇರಬೇಕು, ನಿಮಿರಿಕೆ ಉಂಟಾದಾಗ ಐದೂವರೆ ಇಂಚ್ ಇರಬೇಕು.
Okay okay
ಅಂದರೆ ನಿಮಿರಿಕೆ ಉಂಟಾದಾಗ ಇದು ಸಹಜ.
okay
ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು, ಅಂದರೆ ಐದು ಆರು ಆರೂವರೆ ಇಂಚಿದ್ದರೆ ಇನ್ನೂ ಒಳ್ಳೆಯದು.
okay
ಏಳು ಇಂಚ್ವರೆಗೂ ಇರೋ ಸಾಧ್ಯತೆ ಇದೆ, ಅಂದರೆ ನಿಮಿರಿಕೆ ಉಂಟಾದಾಗ. ಆದರೆ ಈ ಚಿಕ್ಕ ಶಿಶ್ನು ಅಥವಾ ಅತಿ ಚಿಕ್ಕ ಶಿಶ್ನು ಅಂತ ಏನು ಹೇಳ್ತೀವಿ, ಅದು ಸುಮಾರು ನಿಮಿರಿಕೆ ಉಂಟಾದಾಗ ಕೂಡ ಐದು ಇಂಚ್ಗಿಂತ ಕಡಿಮೆ ಇದ್ದರೆ, ಅಂದರೆ ಒಂದು ನಾಲ್ಕು ನಾಲ್ಕೂವರೆ ಇಂಚು ಮೂರು ಇಂಚ್ ಇದ್ದರೆ ನಿಮಿರಿಕೆ ಉಂಟಾದಾಗ ಅಂಡ್ ಎರೆಕ್ಟೈಲ್ ಕಂಡೀಷನಲ್ಲಿ, ಆಗ ಅದನ್ನು ಚಿಕ್ಕ ಶಿಶ್ನು ಅಂತ ಅಂತೀವಿ.
ಹಾಂ
ಮೂರು ಇಂಚಿಗಿಂತ ಕಡಿಮೆ ಇದ್ದರೆ ಅತಿ ಚಿಕ್ಕ ಶಿಶ್ನು ಅಂತೀವಿ.
ಓಕೆ
ಒಂದೂವರೆ ಇಂಚ್ಗಿಂತ ಕಡಿಮೆ ಇದ್ದರೆ ಅದನ್ನು ಮೈಕ್ರೋಪೀನಿಸ್ ಅಥವಾ ಅತ್ಯಂತ ಕಿರಿದಾದ ಶಿಶ್ನು ಅಂತೀವಿ.
Okay doctor.